ಇವತ್ತು ನಾವು ಒಂದು ಗಂಟೆಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾವು ಕೈ ಎತ್ತುವ ಮೂಲಕ ಇವತ್ತು ಮತದಾನ ಮಾಡಿ ಘೋಷಣೆ ಮಾಡಿದ್ದೇವೆ ಇದ್ರ ಪ್ರಕಾರ ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಎರಡು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮೂರು ಜನ ಸದಸ್ಯರು ನಾಮಪತ್ರ ಸಲ್ಲಿಸಿದರು ಇದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಾವು ಕೈ ಎತ್ತುವ ಮೂಲಕ ಒಂದು ಎಲೆಕ್ಷನ್ ಮಾಡಿದ ಪ್ರಯುಕ್ತ ಇವ ಇಲ್ಲಿ ಮುರಾಳ್ ರಮೇಶ್ ಮತ್ತು ರಮೇಶ್ ಈರಪ್ಪ ಇವರಿಗೆ ಎಂಟು ಮತಗಳು ಮತ್ತು ಬೇಬಿ ರಮೇಶ್ ಚವ್ಹಾಣ್ ಇವರಿಗೆ ಹತ್ತು ಮತಗಳು ಬಂದ ಪ್ರಯುಕ್ತ ನಾವು ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಬೇಬಿ ರಮೇಶ್ ಚವ್ಹಾಣ ಅವರಿಗೆ ಆಯ್ಕೆ ಮಾಡಿದ್ದು ಇರುತ್ತದೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮೂರು ನಾಮಪತ್ರಗಳನ್ನು ಬಂದು ಬಂದಿದ್ದು ಇದರಲ್ಲಿ ಹಣಗಿ ಉಮಾಶ್ರೀ ಶ್ರೀನಾಥ್ ಮತ್ತು ಪಾಟೀಮ ದೌಡ್ಸ ಬತ್ತಾರ್ ಮತ್ತು ಶ್ರೀದೇವಿ ಮಲ್ಲಿಕಾರ್ಜ್ ನಿಡುಗುಂದಿ ಇವರ ಪ್ರತಿ ಹಣಗಿ ಉಮಾಶ್ರೀ ಶ್ರೀನಾಥ್ ಇವರಿಗೆ ಹತ್ತು ಮತಗಳು ಮತ್ತು ಪಾತಿಭ ದೌಲ್ಸ ಬತ್ತಾರ್ ಅವರಿಗೆ ಎಂಟು ಮತಗಳು ಮತ್ತು ಶ್ರೀದೇವಿ ಮಲ್ಲಿಕೋರ್ ನಿಡುಗುಂದಿ ಇವರಿಗೆ ಯಾವುದೇ ಮಠಗಳು ಬಂದಿರೋದಿಲ್ಲ ಹೀಗಾಗಿ ನಾವು ಉಪಾಧ್ಯಕ್ಷ ಸ್ಥಾನಕ್ಕೆ ಹಣಿಗಿ ಉಮಾ ಶ್ರೀನಾಥ್ ಅವರಿಗೆ ನಾವೇನಪ್ಪ ಅಂದ್ರೆ ಆಯ್ಕೆ ಮಾಡಿದ್ದೇ ಇರ್ತೇವೆ ಧನ್ಯವಾದ ಇದ್ದಿಲ್ಲ ಆಯ್ತು ಒಂದು ಹೊಸ್ಪಡಿಗೆ ಒಂದು ಒಂದು ಅವಕಾಶ ಕೊಟ್ಟಿದ್ದಾರೆ ಸರೇ ನಮ್ಮ ಎಂಪಿ ಸಾಹೇಬ್ರು ಮತ್ತು ನಮ್ಮ ಎಮ್ ಎಲ್ ಎ ಸಾಹಿತ್ರು ಅವ್ರಿಗೆ ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ನಾನು ಧನ್ಯವಾದಗಳನ್ನು ಹೇಳೋ ಕೆಲಸ ಮಾಡ್ಕೊಂಡು మాస్ నేనకి ఈ అమ్మినాడ్ర పట్టణ అభివృద్ధి గారి నన్ను సమ వహస్తిని ಇದು ನನ್ನೊಂದು ದೊಡ್ಡ ಅಪರೂಪದ ಒಂದು ಕ್ಷಣ ಆಗೇತಿ ಎಂದು ನಮ್ಮ ವಾರ್ಡ್ ನೊಳಗ ಅಧ್ಯಕ್ಷ ಉಪಾಧ್ಯಕ್ಷ ಸೀಟ್ ಆಗಿಲ್ಲ ಈಗ ನಾವು ಆರನೇ ವಾರ್ಡ್ ನೊಳಗ ಇದೇ ಫಸ್ಟ್ ಟೈಮ್ ನಮ್ಗೆ ಉಪಾಧ್ಯಕ್ಷ ಸೀಟ್ ಸಿಕ್ಕಿದೆ ನಾವು ಎಲ್ಲಾ ಕೆಲಸ ಮಾಡ್ಕೊಂಡು ಹೆಚ್ಚಿಗಂತ ನಾನು ಈ ಮೂಲಕ ಎಲ್ಲರಿಗೂ ತಿಳಿಸಕ್ ಇಷ್ಟಪಡ್ತೀನಿ ಈಗ ಎರಡು ವರ್ಷ ನೀವು ಸದಸ್ಯರಾಗಿ ಕೆಲಸ ಮಾಡಿದ್ರಿ ಆಲ್ರೆಡಿ ಇಲ್ಲಿವರೆಗೂ ಆಡಳಿತ ಮಂಡಳಿ ಇದ್ದಿದ್ದಿಲ್ಲ ಇನ್ನು ಐದು ವರ್ಷ ಮತ್ತೆ ಅವಕಾಶ ಸಿಕ್ಕಿದೆ ಏನ್ ಏನ್ ಯಾವ ತರ ಖುಷಿ ವ್ಯಕ್ತಪಡಿಸ್ತೀರಿ ಮೇಡಮ್ ಖುಷಿ ಅಂದ್ರೆ ತುಂಬಾನೇ ಖುಷಿ ಆಗ್ತದೆ ಇದು ನಮ್ಮ ಸರ್ವ ಸದಸ್ಯರಿಂದ ಕೆಲಸ ಆಗಿದ್ದು ನಮ್ಮ ಬಿಜೆಪಿ ಪಕ್ಷ ಅಂದ್ರೆ ಒಂದು ದೊಡ್ಡ ಎಂ ಪಿ ಯರು ಮತ್ತೆ ನಮ್ಮ ಎಂ ಎಲ್ ಎಲ್ಲರೂ ನಮ್ಗೆ ದೊಡ್ಡ ಸಪೋರ್ಟ್ ಅನ್ನ ಕೊಟ್ಟರು ಇವರು ಈಗ ಎಂತ ಕಾಂಗ್ರೆಸ್ ಪಾರ್ಟಿ ಇದ್ರು ನಮ್ದೇ ಮೆಜಾರಿಟಿ ಬಂದು ನಮ್ದೇ ಆಗಿದ್ದು ಒಂದು ಒಂದು ಹೆಮ್ಮೆ ತರುವಂತ ವಿಷಯ ಆಗಿದೆ ಈ ಸಂದರ್ಭದಲ್ಲಿ ಎಲ್ಲರಿಗೂ ಏನ್ ಅಭಿನಂದನ್ ಅವರ ಅಭಿನಂದನೆ ಇಷ್ಟಪಡ್ತೀವಿ ಎಲ್ಲರಿಗೂ ನನಗೆ ಈಗ ಅಲ್ಲಿ ಕೈ ಎತ್ತದಂತ ಎಲ್ಲ ಸರ್ವ ಸದಸ್ಯರಿಗೂ ನನ್ಗೆ ಹೃದಪೂರ್ವಕ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ ಪಕ್ಷದ ಎಲ್ಲಾ ವರಿಷ್ಠರಿಗೆ ಶಾಸಕರಿಗೆ ಹಾಗೂ ಎಲ್ಲಾ ನಮ್ಮ ಒಟ್ಟು ಟೀಮ್ ಅಂತ ಅಂತೀವಲ್ಲ ಅವ್ರಿಗೊಷ್ಟ್ರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ನಾನು ಬೇಬಿ ರಮೇಶ್ ಚೌಹಾನ್ ನಾನು ಪಂಚ ಪಟೇಲ್ ಪಂಚಾಯತಿ ಅಧ್ಯಕ್ಷರಿಗೆ ಆಯ್ಕೆ ಆಗಿದ್ದೇನೆ ನಾವು ನಿಮ್ಮ ಮನೆ ಮಗಳಾಗಿ ನಾ ಎಲ್ಲಾ ಕೆಲಸ ನಿರ್ವಹಿಸ್ತೇನೆ ನಿಮ್ಮೆಲ್ಲ ಸಹಕಾರ ಇಲ್ಲಿ ಎಲ್ಲರಿಗೂ ಧನ್ಯವಾದಗಳು